ದಿನ ಆಯ್ತು ಊಟ ಮಾಡಿ. ಹಲೋ, ಅದು ನಿಮ್ ವಯಸ್ಸಲ್ಲಿ ನಾನ್ ಕೂಗಿದ್ರೆ ಈ ಟೆಂಟ್ ಹಾರಿ ಐದು ಕಿಲೋಮೀಟರ್ ಆಚೆ ಹೋಗಿ ಬಿದ್ದಿರೋದು. ಮತ್ತೆ ಒಂದ್ಸಲ ಟ್ರೈ ಮಾಡೋಣ. ಹಲೋ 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 ಹಲೋ. ಬಹಳ ಖುಷಿ ಆಯ್ತ್ರಿ. ಎರಡು ಮೂರು ಕಾರಣಗಳಿಗೆ ಈ ಸಭೆ ಬಹಳ ಖುಷಿ ಆಗ್ತಿದೆ. ಮೊದಲನೇದು, ಮಾನ್ಯ ಬಸವರಾಜ್ ಪಾಟೀಲ್ ಅವರು ಬಹಳ ಚೆನ್ನಾಗಿ ನಿಮ್ಮ ಎಂ ಎಲ್ ಎ ಹೇಳಿದ್ರು ಸರ್, ಕರ್ನಾಟಕ ಕಲ್ಯಾಣದ ಕಲಾಂ ಅಂತ. ಎಂತ ಮಾತು ಅಂತ ಹಿರಿಯರ ನೇತೃತ್ವದಲ್ಲಿ ನಡೀತಿರುವಂತ ಈ ಭಾರತೀಯ ಸಂಸ್ಕೃತಿ ಉತ್ಸವ, ಆ ಥೀಮೆ ಬಹಳ ಬಹಳ ಬ್ಯೂಟಿಫುಲ್ ಅನ್ಸುತ್ತೆ ನನಗೆ. ಎರಡನೇದಾಗಿ ಈ ಕಡೆ ಬನ್ನಿ, ನಮ್ಮ ಮಹಾಚೇತನ ಸಿದ್ದೇಶ್ವರ ಸ್ವಾಮಿಗಳವನ್ನ ಅವರ ನೆನಪಲ್ಲಿ ಇದನ್ನ ಮಾಡ್ತಾ ಇದ್ದೀರಲ್ಲ ಅದು. ಮೂರನೇದು ನೀವು ಸರ್. ಅಂದ್ರೆ ನಾನು ಈ ಪೆಸಿಫಿಕ್ ಓಷನ್, ಅಟ್ಲಾಂಟಿಕ್ ಓಷನ್ ಅಂತೆಲ್ಲ ಹೇಳ್ತಾರಲ್ಲ, ಪೆಸಿಫಿಕ್ ಓಷನ್ ಕೇಳಿದೀನಿ, ಏರೋಪ್ಲೇನ್ ಅಲ್ಲಿ ಹಾರ್ಬೇಕಾದ್ರೆ ಇಣಿಕಿ ನೋಡಿದೀನಿ. ಅಟ್ಲಾಂಟಿಕ್ ಓಷನ್ ಏರೋಪ್ಲೇನ್ ಅಲ್ಲಿ ನೋಡಿದೀನಿ. ಹಿಂದೂ ಮಹಾಸಾಗರವನ್ನ ನೋಡಿದೀನಿ, ಅಲ್ಲಿ ಈಜಿದೀನಿ, ಶೂಟಿಂಗ್ ಮಾಡಿದೀನಿ. ಆದ್ರೆ ಈ ಜನಸಾಗರ ಜನಸಾಗರ ಅಂತಾರಲ್ಲ, ಅದನ್ನ ಇಷ್ಟು ದಿನ ಕೇಳಿದ್ದೆ, ನೋಡಿರ್ಲಿಲ್ಲ. ಈಗ ಗೊತ್ತಾಯ್ತು ಇದು ಜನಸಾಗರ ಅಂದ್ರೆ. ಆ ಯುವ ಜನಸಾಗರ ಅಂದ್ರೆ ಇದ್ರಿ. ಎಷ್ಟು ಎಷ್ಟು ಚಂದ ಇದೆ ಗೊತ್ತಾ ಇಲ್ಲಿಂದ ನೋಡಕ್ಕೆ. ಬಹಳ ಖುಷಿ ಆಯ್ತು ನೀವೆಲ್ಲ ಇಲ್ಲಿ ಬಂದಿರೋದು. ಇವ್ರು ಹೇಳ್ತೀಯಾರಲ್ಲ ಸಂಸ್ಕೃತಿ ಉತ್ಸವ ನೋಡಿ, ಇಲ್ಲಿ ಬಂದಿಯಾರಲ್ಲ ಆಲ್ this great people, Swamiji ಅವರಿದ್ದಾರೆ, ಪದ್ಮಶ್ರೀ ಅವರಿದ್ದಾರೆ. They all contributed so much to our nation building. ಅವರ ಕಾಂಟ್ರಿಬ್ಯೂಷನ್ಸ್ ಪ್ರತಿಯೊಬ್ಬರದು ಅಪಾರವಾದ ಸಾಧನೆಗಳನ್ನ ಮಾಡಿರೋರು. ಅವ್ರನ್ನೆಲ್ಲ ದೇಶದ ಬೇರೆ ಬೇರೆ ಕಡೆಯಿಂದ ಕರ್ಕೊಂಬಂದು ನಮಗ್ ಪರಿಚಯ ಮಾಡಿಸಿ ಅವರ ಮಾತನ್ನ ಕೇಳೋ ಹಾಗೆ ಮಾಡಿದ್ರಲ್ಲ, ಅದು ಅದ್ಭುತ. To all of you sir, our salutations. Thank you for coming to Karnataka. We are honoured by all your presence. Thank you so much. So ಈ ಸಂಸ್ಕೃತಿ ಅಂದ್ರೆ ಏನಿದು? ಏನು ಈ ಸಂಸ್ಕೃತಿ ಅಂದ್ರೆ ಏನು? ಈಗ ಅವ್ರು ಹಾಕೊಂಡಿದಾರಲ್ಲ ಆ ಪಂಚೆ, ಆ ಸ್ವಾಮೀಜಿಯವ್ರು ಹಾಕೊಂಡಿದಾರಲ್ಲ ಆ ಉಡುಪು, ಆ ಬಸವರಾಜ್ ಪಾಟೀಲ್ ಕಾಣ್ತಲ್ಲ ಅವ್ರ ಕಣ್ಣಲ್ಲ ಪ್ರೀತಿ, ಆ ಪ್ರೀತಿ ಅಲ್ಲಿದಾರಲ್ಲ ಅವ್ರಲ್ಲಿ ಕಾಣ್ತಿದೆ ನೋಡಿ ಆ ವಿನಯ, ಅಲ್ಲಿದಾರ ನೋಡಿ, ಅವ್ರ ಮನ್ಸಲ್ಲಿ ಕಪಟಾನೇ ಇಲ್ಲ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಆ ಗುಣ. ನೀವು ವಾಟ್ಸಪ್ ಅಲ್ಲಿ ಫ್ಯಾಮಿಲಿ ಗ್ರೂಪ್ ಅಂತ ಮಾಡಿರ್ತೀರಲ್ಲ, ನೀವು, ನಿಮ್ಮಪ್ಪ, ನಿಮ್ಮಮ್ಮ, ನಿಮ್ ಚಿಕ್ಕಪ್ಪ, ನಿಮ್ ಕಸುನು, ನಿಮ್ಮ ನೆವ್ಯೂ ಎಲ್ರು ಜೊತೆಗಿರ್ಬೇಕು ಅಂತ ಆಸೆ ಪಡ್ತಿರಲ್ಲ, ಆ ಗುಣ. ಅದರ ಜೊತೆ ನಮ್ಮ ಋಷಿಗಳು, ನಮ್ಮ ಮುನಿಗಳು, ಅವರ ಜ್ಞಾನ, ನಮ್ಮ ಸಾಹಿತಿಗಳು, ನಮ್ಮ ಕವಿಗಳು, ಅವರ ಚಿಂತನೆ, ನಮ್ಮ ರಾಜರು, ನಮ್ಮ ಮಹಾರಾಜರು, ಅವರ ಧೈರ್ಯ, ಶೌರ್ಯ, ವೀರ, ನಮ್ಮ ಸಾಮಾನ್ಯ ಜನರ ಭಾವನೆಗಳು ಎಲ್ಲವೂ ಸೇರಿ ಸರ್ವಸ್ವ, ಇದೆಲ್ಲವೂ ಸೇರಿ ನಮ್ಮತನ, ನಮ್ಮ ಸಂಸ್ಕೃತಿ ಅಂತ ಆಗುತ್ತೆ. ಇದು ಬರೀ ಐದು ಸಾವಿರ ವರ್ಷಗಳ ಹಿಂದೆ ಆಗಿದ್ದ ವಿಷಯ ಮಾತ್ರ ಅಲ್ಲ. ಮೊನ್ನೆ ಹೋದ ವಾರ ನಿಮ್ಗೇನೋ ಇಷ್ಟ ಆಯ್ತಾ, ನೀವು ಒಪ್ಪುದ್ರಾ, ಅದನ್ನೂ ಹೀರ್ಕೊಳ್ಳುತ್ತೆ. ನಿನ್ನೆ ನಿಮ್ಗೇನೋ ಇಷ್ಟ ಆಯ್ತಾ, ಅದನ್ನೂ ಹೀರ್ಕೊಳ್ಳುತ್ತೆ. ಇವತ್ ನಾನು ಮಾತಾಡ್ತಿರೋದು ನಿಮಗೆ ಒಪ್ಪಿಗೆ ಆದ್ರೆ ಅದನ್ನು ಅದು ಹೀರ್ಕೊಳ್ಳುತ್ತೆ. ಹಾಗಾಗಿ ಸಂಸ್ಕೃತಿ ಅನ್ನೋದು ಅದು it's a very dynamic thing, it's a very fluid thing. ಕೊನೆಗೆ ನೀವೆಲ್ಲರೂ ಒಪ್ಪುವಂತ ವಿಷಯಗಳು ಎಲ್ಲವೂ ನಮ್ಮ ಸಂಸ್ಕೃತಿ ಆಗತ್ತೆ. ನನಗ್ ಬೇಡ ಅಂತ ನೀವು ತಿರಸ್ಕರಿಸುವಂತ ಎಲ್ಲ ವಿಷಯಗಳು ನಮ್ಮ ಸಂಸ್ಕೃತಿಯ ಹೊರಗೆ ಉಳಿಯುತ್ತೆ ಅಷ್ಟೇ. ಅದು ಇದನ್ನ ಡಿಸೈಡ್ ಮಾಡೋದು ಯಾರು? ನೀನು, ನಾವು, ಅವರಲ್ಲ. ಇದನ್ನ ಡಿಸೈಡ್ ಮಾಡೋದು ಕಾಲ. ಹಾಗಾಗಿ ಈ ಕಾಲ ಅನ್ನೋದು ಮಹಾ ಫಿಲ್ಟರ್. ಅದು ಅದಕ್ಕೆ ಆ ಕಾಲಕ್ಕೆ ಏನ್ ಬೇಕೋ ಅದನ್ನ ಒಪ್ಕೊಳ್ಳುತ್ತೆ. ಈ ಕಾಲಕ್ಕೆ ಇದು ಬೇಡ ಅಂತ ಅನ್ಸಿದ್ರೆ ಕಾಲ ಅದನ್ನ ತಳ್ಳಾಕ್ಬಿಡುತ್ತೆ. ಹಾಗಾಗಿ you cannot argue with culture because it is sculpted by time, it is not sculpted by a human being. ಹಾಗಾಗಿ ಕಲ್ಚರ್, ಈ ಸಂಸ್ಕೃತಿಗೆ ಇಷ್ಟೊಂದು ಮೌಲ್ಯ ಇರೋದು ಅದಕ್ಕೋಸ್ಕರ. ಈಗ ಈ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಇದೆಯಲ್ಲ, ಇದು ನನಗನ್ಸುತ್ತೆ ಒಂದ್ ರೀತಿಯಲ್ಲಿ ರೀ, ಇದು ಮಹಾನದಿ, ಸಾವಿರಾರು ವರ್ಷಗಳಿಂದ ಹರ್ಕೊಂಬಂದಿರುವಂತಹ ನದಿ ಇದು ಸಂಸ್ಕೃತಿ ಅನ್ನೋದು. ನಮ್ಗೆ ಈಗ ಅಡಚಣೆಗಳು ಬಂದಾಗ ಅದನ್ನ ಹೇಗ್ ಪಾರಾಗಿ ಹೋಗ್ತಿದೀವಿ ಗೊತ್ತಾ? ನಮ್ಮ ಜೀವನದಲ್ಲಿ ನಾವೆಲ್ಲರೂ, ಎಲ್ಲ ಭಾರತೀಯರು ನಮಗೆ ಸಹಾಯ ಮಾಡ್ತಿರೋದು ನಮ್ಮ ಸಂಸ್ಕೃತಿ. ಹಾಗಾಗಿ ಒಂದು ರೀತಿಯಲ್ಲಿ ಸಂಸ್ಕೃತಿ ಅನ್ನೋದು ನೀರು, ಇನ್ನೊಂದು ರೀತಿಯಲ್ಲಿ ನಮ್ಮಲ್ಲಿರೋ ಸಹನೆ, ನಮ್ಮಲ್ಲಿರೋ ತಾಳ್ಮೆ, ನಮ್ಮಲ್ಲಿರೋ ಶಾಂತಿ ಸ್ವಭಾವ ಎಲ್ಲವನ್ನು ನೋಡಿದಾಗ ಅದು ಕಾರಣ ನಮ್ಮ ಸಂಸ್ಕೃತಿ. ಹಾಗಾಗಿ ನಮ್ಮ ಸಂಸ್ಕೃತಿ ಪೃಥ್ವಿ ಕೂಡ. ಇನ್ನೊಂದು ರೀತಿಯಲ್ಲಿ ನಿಮ್ಮ ಕನಸುಗಳೆಲ್ಲ ನನಸಾಗಬೇಕು ಅಂದ್ರೆ ಅದಕ್ಕೊಂದು ತೀವ್ರತೆ ಬೇಕಲ್ಲ, ಆ ತೀವ್ರತೆ ಅದು ಬೆಂಕಿಯ ಗುಣ. ಹಾಗಾಗಿ ಸಂಸ್ಕೃತಿ ಇನ್ನೊಂದು ರೀತಿಯಲ್ಲಿ ಬೆಂಕಿ ಕೂಡ. ಮತ್ತೊಂದು ರೀತಿಯಲ್ಲಿ ಪೃಥ್ವಿನೂ ಅದೇ, ನೀರು ಅದೇ, ಬೆಂಕಿನೂ ಅದೇ, ಸಂಸ್ಕೃತಿನೇ ನಮ್ಮ ಉಸಿರು ರೀ. ಹಾಗಾಗಿ ಸಂಸ್ಕೃತಿ ವಾಯು ಕೂಡ. ಎಲ್ಲದಕ್ಕಿಂತ ಅಲ್ಲಿ ರಾಮ ಸೇತುವೆ ಕಟ್ಟಬೇಕಾದ್ರೆ ಹನುಮಂತ ಬೆಟ್ಟನೇ ತಂದ್ಬಿಡ್ತಿದ್ದಂತೆ. ಇನ್ನೊಂದ್ ಕಡೆ ಅಳಿಲು ಸಣ್ಣ ಸಣ್ಣ ಮರಳು ಅಣುಗಳನ್ನ ತತ್ತಿದ್ದಂತೆ. ಶ್ರೀರಾಮ ಎರಡನ್ನೂ ಸ್ವೀಕರಿಸ್ತಿದ್ರು. ಯಾಕಂದ್ರೆ ನೀವು ಎಷ್ಟು ದೊಡ್ಡ ಕೆಲಸ ಮಾಡ್ತೀರಾ ಮುಖ್ಯ ಅಲ್ಲ, ನಿಮ್ಮ ಹೃದಯದ ಆಳ ಎಷ್ಟಿದೆ, ಎಷ್ಟು ಹೃದಯತಿಗೆಯಿಂದ ನೀವು ಆ ಕೆಲಸವನ್ನ ಮಾಡ್ತಾ ಇದ್ದೀರಿ, ಎಷ್ಟು ಮನಸ್ಫೂರ್ತಿಯಾಗಿ ಒಂದ್ ಕೆಲಸವನ್ನ ಮಾಡ್ತಿದ್ದೀರಿ ಅನ್ನೋದೇ ಮಾನದಂಡ. ಹಾಗಾಗಿ ಅದನ್ನ ಕಲ್ಸಿದ್ದು ನಮ್ಮ ರಾಮಾಯಣ, ನಮ್ಮ ಸಂಸ್ಕೃತಿ. ಹಾಗಾಗಿ ಸಂಸ್ಕೃತಿ ಅನ್ನೋದು ನಿಮ್ಮ ಹೃದಯದ ಆಳ, ನಿಮ್ಮ ಹೃದಯ ಆಕಾಶವಷ್ಟು ವಿಶಾಲವಾಗಿರುವಕು ಅಂತ ಹೇಳ್ಕೊಟ್ಟಿದ್ದೇ ಸಂಸ್ಕೃತಿ. ಹಾಗಾಗ ಸಂಸ್ಕೃತಿ ಪಂಚಭೂತಗಳು, ಪೃಥ್ವಿನೂ ಅದೇ, ನೀರು ಅದೇ, ಅಗ್ನಿನೂ ಅದೇ, ಆಕಾಶನೂ ಅದೇ. ಹೀಗೆ ಪಂಚಭೂತಗಳು ಸಂಸ್ಕೃತಿ ಅಂತ ಆದಾಗ ಪಂಚಭೂತಗಳಷ್ಟೇ ಶ್ರೇಷ್ಠ ನಮ್ಮ ಸಂಸ್ಕೃತಿ, ಪಂಚಭೂತಗಳಷ್ಟೇ ಶಾಶ್ವತ ನಮ್ಮ ಸಂಸ್ಕೃತಿ. ಯಾಕಂದ್ರೆ ಎಕ್ಸ್ಪೈರಿ ಡೇಟ್ ಅಂತ ಎಲ್ಲದಕ್ಕೂ ಇರುತ್ತೆ. ಹುಟ್ಟಿದ ಮೇಲೆ ಒಂದಿನ ನಾವೆಲ್ಲರೂ ಹೋಗ್ಬೇಕು, ನಮ್ಮೆಲ್ರಿಗೂ ಎಕ್ಸ್ಪೈರಿ ಡೇಟ್ ಇದೆ. ಮೆಡಿಸಿನ್ ತಗೊಳ್ತೀರಾ, ಅದಕ್ಕೊಂದು ಎಕ್ಸ್ಪೈರಿ ಡೇಟ್ ಇರುತ್ತೆ. ಅದ್ಯಾವ್ದೋ ಬಿಸ್ಕೆಟ್ ತಗೊಳ್ತೀರಾ, ಅದಕ್ಕೊಂದು ಎಕ್ಸ್ಪೈರಿ ಡೇಟ್ ಇರುತ್ತೆ. ಆದ್ರೆ ಪ್ರಪಂಚಕ್ಕೇನೇ ಆಗ್ಲಿ, ಜಗತ್ತಿಗೇನೇ ಆಗ್ಲಿ, ಇಡೀ ಜಗತ್ತೇ ಶೂನ್ಯವಾಗ್ಲಿ, ಆದ್ರೆ ಕೊನೆಯವರೆಗೂ ಉಳಿಯೋದು ಅಂದ್ರೆ ಭಾರತೀಯ ಸಂಸ್ಕೃತಿ. ಭಾರತೀಯ ಸಂಸ್ಕೃತಿ ಶಾಶ್ವತವಾಗಿ ಉಳಿಯುತ್ತೆ ಅನ್ನೋದೇ ಸತ್ಯ. ಆ ನಿಧಿ, ಅಂತ ದೊಡ್ಡ ನಿಧಿ ನಿಮ್ ಹಿಂದೆ ಇದೆ ಸರ್. ಒಂದ್ ಕತೆ ಕೇಳಿರ್ತೀರಿ, ಕಿಂಬರ್ಲಿ ಮೈನ್ಸ್ ಬಗ್ಗೆ ಹೇಳ್ತಾರೆ. ಒಬ್ಬನಿಗೆ ಯಾರ ಹೇಳಿದ್ರು, ಗುರುವೇ ಅಲ್ಲೊಂದು ಪಕ್ಕದಲ್ಲೇ ಒಂದು ಮೈನ್ಸ್ ಇದೆಯಂತೆ, ಅಲ್ಲಿ ವಜ್ರ ಎಲ್ಲ ಸಿಗುತ್ತಂತೆ, ಅಲ್ಲಿ ಹೋದ್ರೆ ಸಿಕ್ಕಾಪಟ್ಟೆ ಶ್ರೀಮಂತ ಆಗ್ಬಿಡ್ಬೋದು ಒಂದು. ಇವನು ಹೌದಾ ಅಂದ್ಬಿಟ್ಟು ಅವನಿಗೆ ಇದ್ದು ಬಂದಿದ್ದಂದು ಯಾವ್ದಾದ್ರು ಕತ್ತೆ ಇತ್ತು, ಅದನ್ನ ಮಾರ್ದ. ಅವನ ಹತ್ರ ಇದ್ದಿದ್ದೆ ಅಲ್ಪ ಸ್ವಲ್ಪ ದುಡ್ಡೆಲ್ಲ ತಗೊಂಡು ಆ ಮೈನು ಅದನ್ನ ಹುಡ್ಕೊಂಡು ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ, ಸಿಗೋದೇ ಇಲ್ಲ. ಒಂದ್ ವರ್ಷ ಹುಡುಕ್ತಾನೆ, ಎರಡು ವರ್ಷ ಹುಡುಕ್ತಾನೆ, ಹತ್ತು ವರ್ಷ ಹುಡುಕ್ತಾನೆ, ಇಪ್ಪತ್ತು ವರ್ಷ ಹುಡುಕ್ತಾನೆ, ಅವನಿಗೆ ಆ ಮೈನ್ ಸಿಗೋದೇ ಇಲ್ಲ. ಕೊನೆಗೆ ಸುಸ್ತಾಗಿ ಮುದುಕ್ನಾಗಿ ಮನೇಲಿ ಬಂದು ಕೂರ್ತಾನೆ. ನೋಡಿದ್ರೆ ಅವನ್ ಮನೆ ಮುಂದೆ ಒಂದ್ ಸಣ್ಣದೊಂದು ಸ್ಟ್ರೀಮ್, ಅದ್ರೇನೋ ಪಳ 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 ಅಂತ ಹೊಳಿತಿತ್ತಂತೆ. ಏನು ಅಂತ ನೋಡಿದ್ರೆ ಆ ಮೈನು, ಆ ಗಣಿ ಅವನ್ ಮನೆ ಕೆಳಗೆ ಇತ್ತಂತೆ. ಅವನ್ ಇಡೀ ಪ್ರಪಂಚ ಎಲ್ಲ ಇಪ್ಪತ್ತು ವರ್ಷ ಸುತ್ತಿದಾನೆ. ಯಾಕೆ ಹೇಳ್ತಿದ್ದೀನಂದ್ರೆ, ಎಲ್ಲೆಲ್ಲೋ ಏನೇನೋ ಹುಡುಕ್ಬೇಡಿ, ಎಲ್ಲವೂ ನಿಮ್ ಮನೆಯಲ್ಲೇ ಇದೆ, ನಿಮ್ ಹತ್ರನೇ ಇದೆ, ನಿಮ್ ಊರಲ್ಲೇ ಇದೆ. ಯಾಕಂದ್ರೆ ಇದು ಭಾರತೀಯ ಸಂಸ್ಕೃತಿ ಇರುವಂತ ನೆಲ. ನೀವು ಬೇರೆ ಎಲ್ಲೂ ಹುಡುಕ್ಬೇಕಾಗಿಲ್ಲ, ನಿಮಗೆ ಏನೇನ್ ಬೇಕೋ ಎಲ್ಲವೂ ಇಲ್ಲೇ ಇದೆ ಸರ್.
ನಿಮ್ಮ ಅಪ್ಪನಿಗಿಂತ ದೊಡ್ಡ ಹೀರೋ ಇನ್ನೊಬ್ಬ ಇಲ್ಲ, ನಿಮ್ಮ ಅಮ್ಮನಿಗಿಂತ ದೊಡ್ಡ ಹೀರೋಯಿನ್ ಇನ್ನೊಬ್ರು ಇಲ್ಲ. ನೀವು ಹೀರೋನ ಹುಡ್ಕೊಂಡು ಥಿಯೇಟರ್ಗೆ ಹೋಗ್ಬೇಕಾಗಿಲ್ಲ, ಹೀರೋಯಿನ್ ಹುಡ್ಕೊಂಡು ಥಿಯೇಟರ್ ಹೋಗ್ಬೇಕಾಗಿಲ್ಲ. ಈ ತರ ಶಿಲ್ಲೆ ಹೊಡಿಯಕ್ಕೆ ಈ ತರ ಶಿಲ್ಲೆ ಹೊಡಿಯಕ್ಕೆ ಅವಕಾಶ ನಿಮ್ಮನೆಯಲ್ಲೇ ಇದೆ. ಈ ತರ ಶಿಲ್ಲೆಗೆ ಅರ್ಹರು ನಿಮ್ಮನೆಯಲ್ಲಿದ್ದಾರೆ. ಈ ತರ ಚಪ್ಪಾಳೆಗೆ ಅರ್ಹರು ನಿಮ್ಮ ಪೇರೆಂಟ್ಸ್, ನಿಮ್ಮ ಪೋಷಕರು, ನಿಮ್ಮ ಅಜ್ಜ, ನಿಮ್ಮ ಅಜ್ಜಿ. ಹಾಗಾಗಿ ಎಲ್ಲವೂ ನಿಮ್ಮ ಹತ್ರನೇ ಇದೆ, ನಿಮ್ಮ ಹತ್ರ ಇದೆ. ಎಲ್ಲೆಲ್ಲೋ ಹುಡುಕ್ಬೇಡಿ, ಬಹಳ ಹತ್ರದಲ್ಲಿದೆ. ಯಾಕಂದ್ರೆ ನೀವೆಲ್ರೂ ಭಾರತೀಯರು, ಭಾರತೀಯ ಸಂಸ್ಕೃತಿ ನಿಮ್ ಜೊತೆ ಇದೆಯಲ್ಲ, ಇದು ನಿಮ್ಮ ಮೊದಲನೇ ನಿಧಿ. ಫಿಕ್ಸಾ? ಇದು ಮೊದಲನೇ ನಿಧಿ. ಇನ್ನೂ ಎರಡು ನಿಧಿಗಳಿದೆ ನಿಮ್ಮ ಹತ್ರ. ಮೊದಲನೇ ನಿಧಿ, ನೀವು ಭಾರತೀಯರು, ಭಾರತೀಯ ಸಂಸ್ಕೃತಿ ನಿಮ್ ಜೊತೆ ಇದೆ. ಎರಡನೇ ನಿಧಿ ಯಾವುದು? ಇದು ಭಾರತಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಮಾನವನ ಹುಟ್ಟಿದಂತ ಎಲ್ರಿಗೂ ಸಂಬಂಧಪಟ್ಟಂತ ಎರಡನೇ ನಿಧಿ ಇದು. ಏನದು? ನವರಸ. ನಾಲ್ಕಕ್ಕೆ ಬಂದ್ರೆ ಚತುರ್ವೇದಗಳು, ತ್ರಿವೇದಿ, ತ್ರಿನೇತ್ರ ಅಲ್ವಾ, ತ್ರಿದೇವಿಯರು. ಎರಡೇ ಎರಡು ಜೋಡಿಯಾಗಿ ಬರೋದು ಯಾರು? ಹಗಲು ಇರುಳು, ಕಪ್ಪು ಬಿಳಿಪು. ಆದ್ರೆ ಕೆಲವು ವಿಷಯಗಳು ಒಂದೇ ಒಂದಿರುತ್ತೆ ಜಗತ್ತಲ್ಲಿ, ಒಂದೇ ಒಂದು. ಆ ತರ ಇನ್ನೊಂದಿರಕ್ ಸಾಧ್ಯನೇ ಇಲ್ಲ. ಯಾವುದು? ಸೂರ್ಯ ಒಂದೇ, ಚಂದ್ರ ಒಂದೇ, ಇನ್ನೊಂದಿದೆ ಒಂದೇ ಒಂದು. ಜಗತ್ತಲ್ಲಿ ಎಲ್ಲಿ ಹುಡುಕರು ಮತ್ತೆ ಸಿಗಲ್ಲ. ಯಾರು ಗೊತ್ತಾ? ನೀವು ಸರ್. ನಿಮ್ ತರ ಇನ್ನೊಬ್ಬ ಪ್ರಪಂಚದಲ್ಲಿ ಇನ್ನೊಬ್ಬ ಇಲ್ಲ ಸರ್. ನೋಡು, ಎದ್ದಳ, ಎಗರೋ ಎಗರೋ, ನೀನೇ ಒಂದ್ಸಲ ಎಗರೋ. ಹಾ, ಅಲ್ಲಿ ಎಗರ್ತೀಯಲ್ಲ, ಅವನ್ ತರ ಪ್ರಪಂಚದಲ್ಲಿ ಇನ್ನೊಬ್ಬ ಇಲ್ಲ. ಇಲ್ಲಿ ಕೂತಿಯಾರಲ್ಲ ಈ ಅಜ್ಜ, ಅವ್ರೇ ವೇವ್ ಮಾಡಿ ಸರ್, ವೇವ್ ಮಾಡ ಪುಟ್ಟ, ವೇವ್ ಮಾಡ, ಬರಲಿ, ಓಡ್ಬಾ ಓಡ್ಬಾ, ಏನ್ ನಡಿಬೇಡ, ಓಡ್ಬಾ ಓಡ್ಬಾ, ಅದು ಹಾ ಬಾ ಬಾರೋ ಬಾರೋ ರಣಧೀರ. ನಿನ್ನ ಹೆಸರೇನು?
ವಿರಾಟ್.
ಹ?
ವಿರಾಟ್.
ವಿರಾಟ್, ಅವ್ರ ಹೆಸರೇ ವಿರಾಟ್. ಓಕೆ, ನೆನ್ಪಿಟ್ಕೊಳ್ಳಿ, ಪ್ರಪಂಚದಲ್ಲಿ ವಿರಾಟ್ ತರ ಇನ್ನೊಬ್ಬ ಇಲ್ಲ.